Runanubanda. ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಪೈಪೋಟಿ ಕೊಡುತ್ತಿತ್ತು ಅವಳ ಕಣ್ಣಿನಿಂದ ಹರಿಯುತ್ತಿದ್ದ ನೀರು. ಸುರಿಯುತ್ತಿರುವ ಮಳೆ ಬೇಸಿಗೆಯ ಬಿಸಿಲಿಗೆ ಬಳಲಿ ಬೆಂಡಾಗಿದ್ದ ಭೂಮಿಗೆ ಈ ಸಂವತ್ಸರದ ಮೊದಲ ಮಳೆ ತಂಪೆರೆಯುತ್ತಿದ್ದರೆ, ಅವಳ ಮನಸ್ಸಿಗೆ ತಂಪೆರೆಯುವವರು ಮಣ್ಣಲ್ಲಿ ಮಣ್ಣಾಗಿ ತಣ್ಣಗೆ ಮಲಗಿದ್ದರು. ಇಡೀ ಜಗತ್ತಿನಲ್ಲಿ ಅವಳಿಗೆಂದಿದ್ದ ಒಂದೇ ಒಂದು ಜೀವವು ಇಂದು ಅಸುನೀಗಿ ತನ್ನ ಜೀವನದ ಪಯಣವನ್ನು ಮುಗಿಸಿದ್ದರು. ಒಂದೇ ಸಮನೆ ಅತಿವೃಷ್ಟಿಯಾಗುವಂತೆ ಸುರಿಯುತ್ತಿದ್ದ ಮಳೆಗೆ ಒಂದಿಂಚೂ ಅಲುಗಾಡದೆ ನಿಂತಿದ್ದವಳಿಗೆ ವಾಸ್ತವಕ್ಕೆ ಬರುವಂತೆ ಮಾಡಿದ್ದು ಜೋರಾದ ಗುಡುಗು. ತನ್ನನ್ನು ಸಂಭಾಳಿಸಿಕೊಂಡವಳು ಕೆಲವು ನಿಮಿಷಗಳಷ್ಟೇ ಹಿಂದೆ ಪಂಚಭೂತಗಳಲ್ಲಿ ಲೀನಳಾದ ಅಜ್ಜಿಯ ಗುಂಡಿಯ ಮೇಲೆ ಬಿದ್ದು ಅಜ್ಜಿ ಎಂದು ಜೋರಾಗಿ ಚೀರಿದಳು. ಇಷ್ಟು ಹೊತ್ತು ಗಂಟಲಲ್ಲಿ ಅಡಗಿದ್ದ ಧ್ವನಿ ಹೊರಗೆ ಬಂತು. ಅಜ್ಜಿ, ನನ್ನ ಅನಾಥೆ ಮಾಡಿಬಿಟ್ಯಲ್ಲ ಅಜ್ಜಿ, ಈ ದೊಡ್ಡ ಜಗತ್ತಿನಲ್ಲಿ ನಿನ್ನ ಬಿಟ್ಟರೆ ನನಗೆ ಯಾರೂ ಇಲ್ಲ, ನನಗೆ ಭಯವಾಗ್ತಿದೆ ಅಜ್ಜಿ, ನೀನು ವಾಪಸ್ ಬಾ ಎಂದು ಗುಂಡಿಯ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು 17ರ ಹುಡುಗಿ ಮಧುರ. ಮಧುರ 3 ವರ್ಷದವಳಿರುವಾಗಲೇ ಅವಳ ಅಮ್ಮ ಸುಧಾ ಈ ಜಗತ್ತನ್ನು ತೊರೆದು ಹೋಗಿದ್ದರು. ಇನ್ನು ಅವಳ ತಂದೆ ಎನಿಸಿಕೊಂಡವನು ಹೆಂಡತಿ ಸತ್ತ ಕ್ಷಣವೇ ಮಗಳನ್ನು ತ್ಯಜಿಸಿ ಬೇರೊಬ್ಬಳ ತೆಕ್ಕೆಯಲ್ಲಿ ಬಿದ್ದು ಸರ್ವ ಸುಖಗಳಲ್ಲಿ ತೇಲಾಡುತ್ತಿದ್ದ. ತಾಯಿ ಇಲ್ಲದ ಅನಾಥಳಾದ ಮಧುರಳನ್ನು ಸಾಕಿ ಸಲಹಿದ್ದು ಸುಧಾರ ತಾಯಿ ಪಾರ್ವತಿಯವರು. ಮೊಮ್ಮಗಳೆಂದರೆ ಬಲು ಪ್ರೀತಿ ಆ ಹಿರಿಜೀವಕ್ಕೆ. ಮೊಮ್ಮಗಳಿಗೆ ಒಂದು ನೆಲೆಯಾಗುವವರೆಗೂ ನನ್ನನ್ನು ಜೀವಂತವಾಗಿಡು ಎಂದು ಆ ಶಿವನಲ್ಲಿ ದಿನಾ ಬೇಡುತ್ತಿದ್ದರು. ಆ ಲಯಕಾರ ಶಿವನ ಆಟ ಬಲ್ಲವರ್ಯಾರು? ಇಂದು ತನ್ನಲ್ಲಿ ಲೀನ ಮಾಡಿಕೊಂಡಿದ್ದ ಆ ಹಿರಿಜೀವವನ್ನು. ಎದ್ದೇಳು ಮಧುರ, ಎಷ್ಟು ಅಂತ ಅಳ್ತೀಯ? ನೀನು ಅತ್ತಕ್ಷಣ ನಿನ್ನ ಅಜ್ಜಿ ವಾಪಸ್ ಬರ್ತಾರಾ, ಏಳು ಮೇಲೆ ಎಂದು ಅವಳ ಹೆಗಲು ಬಳಸಿ ಮೇಲೆತ್ತಿದ ಪಕ್ಕದ ಮನೆಯ ಲಕ್ಷ್ಮಮ್ಮನನ್ನು ನೋಡಿ, ಲಕ್ಷ್ಮಕ್ಕ, ನನ್ನ ಅನಾಥೆ ಮಾಡಿಬಿಟ್ಲು ನನ್ನಜ್ಜಿ, ಈ ಜಗತ್ತನ್ನು ದಟ್ಟ ಕಾನನದಲ್ಲಿ ನನ್ನ ಬಿಟ್ಟು ಒಂಟಿ ಮಾಡಿ ಹೊರಟು ಹೋದ್ರು ನನ್ನಜ್ಜಿ, ಯಾರಿಗಾಗಿ ಬದುಕಲಿ ನಾನು ಲಕ್ಷ್ಮಕ್ಕ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಮಧುರಳನ್ನು ಎಬ್ಬಿಸಿ ಮನೆಗೆ ಕರೆತಂದರು. ಪಕ್ಕದ ಮನೆಯವರಾದರೂ ಅವಳೆಡೆಗೆ ಒಂದು ತೀರದ ಅಕ್ಕರೆ. ಹೋಗಿ ಸ್ನಾನ ಮಾಡಿ ಬಂದು ನಿನ್ನಜ್ಜಿ ಫೋಟೋಗೆ ಹೂವು ಹಾಕಿ ದೀಪ ಹಚ್ಚು ಎಂದು ಅವಳನ್ನು ಬಚ್ಚಲಿಗೆ ಕಳುಹಿಸಿ ತಾನು ಸ್ನಾನ ಮಾಡಿ ಬಂದು ಹುಳಿ ಅನ್ನ ಮಾಡಿದರು. ಮಣ್ಣಿಗೆ ಬಂದವರೆಲ್ಲ ಅವರ ಮನೆಯ ದೀಪ ನೋಡಿ ಹುಳಿ ಅನ್ನ ತಿನ್ನಬೇಕೆಂಬ ಪದ್ಧತಿ ಇದ್ದುದರಿಂದ ಅವರೇ ಹುಳಿ ಅನ್ನ ಮಾಡಿದ್ದರು. ಸ್ನಾನ ಮುಗಿಸಿ ಬಂದವಳೇ ಅಜ್ಜಿಯ ಫೋಟೋವನ್ನು ಎದೆಗೊರಿಸಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜನರಿದ್ದರೂ ನನ್ನವರು ಎಂದು ಹೇಳಿಕೊಳ್ಳಲು ಯಾರೂ ಇಲ್ಲ ಅಜ್ಜಿ, ಯಾರೂ ಇಲ್ಲ. ನಾನು ದಿಕ್ಕೆಟ್ಟು ತರವಾಗಿದ್ದೇನೆ ಅಜ್ಜಿ. ಈ ದೊಡ್ಡ ಪ್ರಪಂಚ ಎದುರಿಸುವ ಶಕ್ತಿ ನನ್ನಲ್ಲಿದೆಯೇ ಅಜ್ಜಿ? ನನ್ನ ಬಲನೇ ನೀನು. ಈಗ ನಾನು ಬೇರಿಲ್ಲದಿರೋ ಮರವಾಗಿದ್ದೀನಿ ಎಂದು ರೋದಿಸುತ್ತಿದ್ದವಳ ಹೆಗಲು ಮುಟ್ಟಿದ ಲಕ್ಷ್ಮಮ್ಮ, ತಗೋ ಕುಂಕುಮ ಇಟ್ಟು ಹೂ ಹಾಕು ಎಂದರು. ಅವರು ಹೇಳಿದಂತೆ ಎಲ್ಲ ಕೆಲಸವನ್ನು ಯಾಂತ್ರಿಕವಾಗಿ ಮುಗಿಸಿದಳು ಮಧುರ.
ಅಯ್ಯೋ ಲಕ್ಷ್ಮಕ್ಕ, ಏನೇ ಹೇಳು, ದೇವರು ತುಂಬ ಮೋಸಗಾರ. ಪಾರ್ವತಮ್ಮ ಮೊಮ್ಮಗಳ ಚೆನ್ನಾಗಿ ಓದಿಸಿ ಮದುವೆ ಮಾಡಬೇಕೆಂದು ಭಾರಿ ಆಸೆ ಇಟ್ಕೊಂಡಿದ್ರು. ಆದರೆ ಅವಳೇ ಈ ಮಗುನ ಒಂಟಿ ಮಾಡಿ ಹೊರಟು ಹೋದ್ಲು. ಈ ಜಗತ್ತಿನಲ್ಲಿ ಒಂಟಿ ಹುಡುಗಿ ಹೇಗೆ ಬದುಕುತ್ತಾಳೆ? ಈ ಹುಡುಗಿ ಅಪ್ಪನ ಮನೆ ಕಡೆಯವರಿಗೆ ವಿಷಯ ತಿಳಿಸಿದ್ದೀರಾ? ಯಾರೊಬ್ಬರು ಮಣ್ಣಿಗೆ ಬಂದಿಲ್ಲ. ಅಪ್ಪ ಎನಿಸಿಕೊಂಡವನು ಎಲ್ಲಿ ಬಿದ್ದು ಸಾಯ್ತಾ ಇದ್ದಾನೋ, ಅವನು ಉದ್ಧಾರ ಆಗ್ತಾನ ಎಂದು ಶಾಪ ಹಾಕಿದರು ಎದುರು ಮನೆಯ ಸುಶೀಲಮ್ಮ. ಲಕ್ಷ್ಮಿ, ಮಧುರ ತಂದೆ ಮನೆಯವರಿಗೆ ವಿಷಯ ತಿಳಿಸಿದ್ದೀನಿ. ಅವ್ರ ದೊಡ್ಡಪ್ಪ ನಾಳೆ ಬಂದು ಮಧುರಾನ ಕರೆದುಕೊಂಡು ಹೋಗ್ತಾರಂತೆ. ಇವತ್ತು ಈ ಹುಡುಗಿಯ ಜೊತೆ ಇಲ್ಲೇ ಇರು ಎಂದು ಲಕ್ಷ್ಮಿಯ ಪತಿ ವೆಂಕಟೇಶ್ ಹೇಳಿದರು. ಸರಿರಿ ಎಂದು ಮೂಲೆಯಲ್ಲಿ ಕುಳಿತು ರೋದಿಸುತ್ತಿದ್ದ ಮಧುರಾಳನ್ನು ತನ್ನ ಮಡಿಲಿನಲ್ಲಿ ಮಲಗಿಸಿಕೊಂಡು, ದೇವರೇ, ಈ ಮಗುಗೆ ಒಂದು ನೆಲೆ ಸಿಕ್ಕರೆ ಸಾಕಪ್ಪ ಎಂದು ತನ್ನ ಕಣ್ಣಿಂದ ಧುಮುಕಿದ್ದ ನೀರನ್ನು ತನ್ನ ಸೆರಗಿನಲ್ಲಿ ಒರೆಸಿಕೊಂಡು ಅವಳ ತಲೆ ಸವರಿದರು. ರಾತ್ರಿ ಎಲ್ಲ ಅತ್ತವಳಿಗೆ ಬೆಳಗಿನ ಜಾವ ನಿದ್ದೆ ಆವರಿಸಿತ್ತು. ಬೆಳಗ್ಗೆ 9 ಗಂಟೆಗೆ ಎಚ್ಚರವಾದಳು. ಗಡಿಯಾರ ನೋಡಿ, ಅಯ್ಯೋ 9 ಗಂಟೆ, ಅಜ್ಜಿ ನನ್ನ ಯಾಕೆ ಎಬ್ಸಿಲ್ಲ ಎಂದು ಪಡಸಾಲೆಗೆ ಬಂದವಳಿಗೆ ಎದುರಿಗೆ ಹಾರ ಹಾಕಿರುವ ಫೋಟೋ ಕಂಡಿತ್ತು. ಹಸನ್ಮುಖಿಯಾಗಿ ನಗುತ್ತಿದ್ದ ಅಜ್ಜಿಯ ಫೋಟೋ ನೋಡಿದವಳೇ ಫೋಟೋದ ಎದುರಿಗೆ ಬಂದು ತನ್ನಜ್ಜಿ ಫೋಟೋದ ಮೇಲೆ ಮೆತ್ತನೆ ಕೈಯಾಡಿಸಿದವಳ ಕಣ್ಣಲ್ಲಿ ಇದ್ದಿದ್ದು ಜಗತ್ತಿನಲ್ಲಿ ನನಗ್ಯಾರೂ ಇಲ್ಲವೆನ್ನುವ ಶೂನ್ಯ ಭಾವ. ಮಧುರಾ, ಅಡುಗೆ ಮಾಡಿಟ್ಟಿದ್ದೀನಿ, ಸ್ನಾನ ಮಾಡಿ ಊಟ ಮಾಡು, ನಾನು ನಮ್ಮ ಮನೆ ಕಡೆ ಹೋಗಿ ಬರ್ತೀನಿ ಎಂದು ಹೊರಟ ಲಕ್ಷ್ಮಮ್ಮನನ್ನು ನೋಡಿ ಸರಿ ಎಂದು ತಲೆ ಅಲ್ಲಾಡಿಸಿದಳು. ಅಜ್ಜಿಯ ಫೋಟೋದೆದುರು ಕುಳಿತು ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದವಳ ಹೆಗಲು ಹಿಡಿದ ಸ್ಪರ್ಶಕ್ಕೆ ತಲೆ ಎತ್ತಿ ಎದುರಿಗಿದ್ದವನ ನೋಡಿ ಭಯದಿಂದ ತರತರ ಕಂಪಿಸಿ ಬಿಟ್ಟಳು. ಅರೆ ಮಧು, ನನ್ನ ನೋಡಿ ಯಾಕೆ ಹೆದರ್ಕೊಳ್ತೀಯಾ? ಏನೋ ನೋಡೋದಕ್ಕೆ ಮುದ್ದಾಗಿದೆಯಾ, ನಿನ್ನ ಮದುವೆ ಮಾಡಿಕೊಂಡು ಒಂದು ಜೀವನ ಕೊಡೋಣ ಎಂದರೆ ನನ್ನ ಕೈಯಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದೆ. ಈಗ ನಿನ್ನ ನನ್ನ ಕೈಯಿಂದ ಕಾಪಾಡೋದಕ್ಕೆ ಯಾರಿದ್ದಾರೆ ನಿನಗೆ? ಆ ಮುದುಕಿ ನಾನು ಸತ್ರು ನನ್ನ ಮೊಮ್ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡೋದಿಲ್ಲ ಎನ್ನುತ್ತಿದ್ಲು. ಈಗ ನಿನ್ನ ಬಿಟ್ಟು ಸ್ವರ್ಗವಾಸಕ್ಕೆ ಹೊರಟು ಬಿಟ್ಲು ಎಂದು ವಿಕೃತವಾಗಿ ನಗುತ್ತಾ ಅವಳ ಹೆಗಲು ಮೇಲಿನ ದುಪ್ಪಟವನ್ನು ಎಳೆದ. ಅವನ ವಿಕೃತ ವರ್ತನೆಗೆ ತನ್ನ ದುಪ್ಪಟವನ್ನು ಕೈಯಲ್ಲಿಡಿದು, ಬೇಡ ಮಾವ, ನನಗೇನು ಮಾಡಬೇಡ ಎಂದು ಕೈ ಮುಗಿದು ಹಿಂದೆ ಹಿಂದೆ ಹೆಜ್ಜೆ ಇಡುತ್ತಾ ದೇವರ ಕೋಣೆಯಲ್ಲಿ ಬಿದ್ದಳು. ಅಯ್ಯೋ ಶಿವನೇ, ಇಂಥ ಬಾಳು ಬದುಕಿಸುವುದಕ್ಕಿಂತ ನನ್ನ ನಿನ್ನ ಬಳಿ ಕರೆದುಕೊಳ್ಳಬಾರದೆ ಎಂದು ಕಣ್ಣೀರಾದವಳನ್ನು ನೋಡಿ, ಅಯ್ಯೋ ಪಾಪ, ನೀನು ದೇವರನ್ನು ಬೇಡಿದ ತಕ್ಷಣ ಕಾಪಾಡೋದಕ್ಕೆ ನಿನಗೋಸ್ಕರ ಕೈಲಾಸದಿಂದ ಇಳಿದು ಬರ್ತಾನೆ ಅಂದ್ಕೊಂಡಿದ್ಯಾ? ನೀನೇನು ಕೋಳೂರು ಕೊಡಗೂಸು ಸತ್ಯಭಾಷಿಣಿ ನೋಡು, ನಿನ್ನ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ಬಿಡೋದಕ್ಕೆ. ಬಾರೆ, ಪ್ರತಿ ಬಾರಿ ನನ್ನ ಕೈಯಿಂದ ತಪ್ಪಿಸಿಕೊಂಡ ಹಾಗೆ ಈ ಬಾರಿ ತಪ್ಪಿಸಿಕೊಳ್ಳಲಾಗಲ್ಲ ಎಂದು ಅವಳ ಕೈ ಹಿಡಿದು ನುಳುಚುತ್ತಾ ಪಡಸಾಲೆಗೆ ಎಳೆದುಕೊಂಡು ಬಂದ. 35ರ ನಾಗೇಶ. ಊರಲ್ಲಿ ಅವನ ಬಗ್ಗೆ ಕಂಡವರೆಲ್ಲ ಹೇಳುವುದು ಸಭ್ಯ, ಸದ್ಗುಣ, ಸುಸಂಸ್ಕೃತ. ಆದರೆ ಅವರಿಗೆ ತಿಳಿದಿಲ್ಲ ಸಭ್ಯತೆಯ ಸೋಗು ತೊಟ್ಟಿರುವ ಅಸಭ್ಯ ಮನುಷ್ಯನೆಂದು. ಸಂಬಂಧದಲ್ಲಿ ಪಾರ್ವತಮ್ಮನವರಿಗೆ ತಂಗಿಯ ಮಗ. ಮಾಡುವುದು ಪೌರೋಹಿತ್ಯ, ಪಾಲಿಸುವುದು ನೀಚತನ. ಯಾರಿಗೆ ಗೊತ್ತು ಗೋಮುಖ ಹಿಂದೆ ವ್ಯಾಘ್ರತನವಿದೆ ಎಂದು. ಮಧುರ ಋತುಮತಿಯಾಗಿದ್ದಾಗಿನಿಂದಲೂ ಅವಳ ಮೇಲೆ ಕಣ್ಣು. ಒಂದು ಬಾರಿ ಅವಳನ್ನು ಅನುಭವಿಸಬೇಕೆಂಬ ಕೆಟ್ಟ ಹಠ. ಎಷ್ಟೋ ಬಾರಿ ಅವಳನ್ನು ಬಲಾತ್ಕಾರ ಮಾಡಲು ಯತ್ನಿಸಿ ಕೈ ಸುಟ್ಟುಕೊಂಡಿದ್ದ.
ಮದುವೆಯಾದ ವರ್ಷಕ್ಕೆ ಹೆಂಡತಿ ತೀರಿಕೊಂಡಿದ್ದಳು. ಅಂದಿನಿಂದ ಒಂಟಿಯಾದವನಿಗೆ ಹತ್ತಿಕ್ಕಲಾಗದ ಮೋಹದ ದಾಹವನ್ನು ಆಗಷ್ಟೇ ಮೈನೆರೆದಿದ್ದ ಮಧುರಳಲ್ಲಿ ತೀರಿಸಿಕೊಳ್ಳುವ ಬಯಕೆ. ಹಾಗೆ ಅವಳ ಹೆಸರಿನಲ್ಲಿರುವ ಆಸ್ತಿಗಾಗಿ ಅವಳನ್ನು ಮದುವೆ ಮಾಡಿಕೊಳ್ಳಬೇಕೆಂದು ತುದಿಗಾಲಲ್ಲಿ ನಿಂತಿದ್ದ. ಬಿಡು ಮಾವ, ಕೈ ನೋಯ್ತಾ ಇದೆ ಎಂದವಳ ನೋಡಿ, ಬಿಡೋದಕ್ಕಲ್ಲ ಈ ಕೈನ ಹಿಡ್ದಿರೋದು ಮಧು, ನಿನ್ನ ಮದುವೆ ಮಾಡಿಕೊಳ್ಳೋದಕ್ಕೆ. ನೀನೆಷ್ಟು ಅತ್ತರೂ ಬಿಡೋದಿಲ್ಲ. ಇನ್ಮುಂದೆ ಈ ಗಿಡುಗನ ಜೊತೆಗೆ ನಿನ್ನ ಜೀವನ, ಬಾ ಎಂದು ಅವಳ ಕೈ ಹಿಡಿದು ಎಳೆದುಕೊಂಡು ಬಂದವನು ಬಾಗಿಲಲ್ಲಿ ನಿಂತಿದ್ದವರ ನೋಡಿ ಹಿಡಿದಿದ್ದ ಅವಳ ಕೈ ಬಿಟ್ಟ. ಕತೆ ಮುಂದುವರಿಯುವುದು.